ನಾನು ಮಂಜುನಾಥ್ ಅಂತ ಜೆ ಎಸ್ ಎಸ್ ಮಹಾವಿದ ಕಾರ್ಯದರ್ಶಿ ನನ್ನ ಎಡಗಡೆ ಇರೋರು ಜೆ ಎಸ್ ಎಸ್ ಮಹಾವಿದ ಮತ್ತೋರ್ವ ಕಾರ್ಯದರ್ಶಿ ಹಾಗೂ ಜಾತ್ರಾ ಮಹೋತ್ಸವ ಸಮಿತಿಯ ಕಾರ್ಯದರ್ಶಿಗಳು ಸಹ ನನ್ನ ಬಲಗಡೆ ಇರುವವರು ಶ್ರೀ ಉದಯ ಶಂಕರ್ ಅಂತ ಸುತ್ತೂರು ಸಂಸ್ಥೆಗಳ ಆಡಳಿತಾಧಿಕಾರಿಗಳು ನನ್ನ ಎಡಗಡೆ ಎರಡನೇವರು ಶ್ರೀ ಸುಬ್ಬಪ್ಪನವರು ಪ್ರೊಫೆಸರ್ ಸುಬ್ಬಪ್ಪ ಅವರು ನಮ್ಮ ದಾಸೋಹ ಸಮಿತಿಯ ಸಂಚಾಲಕರು ತವೆಲ್ಲ ಇವತ್ತು ಇಲ್ಲಿ ಬಂದಿರೋದು ತುಂಬ ಸಂತೋಷ ಎರಡು ಸಾವಿರದ ಇಪ್ಪತ್ತೈದನೇ ಜಾತ್ರಾ ಮಹೋತ್ಸವದ ಅಂಗವಾಗಿ ಇವತ್ತು ಪತ್ರಿಕಾಗೋಷ್ಠಿಯನ್ನು ನಾವು ಇಲ್ಲಿ ನಡೆಸ್ತಾ ಇದ್ದೀವಿ ನಮಗೆಲ್ಲ ಗೊತ್ತು ಸುತ್ತೂರು ಜಾತ್ರಾ ಮಹೋತ್ಸವ ವರ್ಷ ಜನವರಿ ಅಥವಾ ಫೆಬ್ರವರಿ ತಿಂಗಳ ಮೊದಲನೇ ವಾರದಲ್ಲಿ ಪ್ರಾರಂಭವಾಗಿ ನಡೀತಾ ಇದೆ ಸುತ್ತೂರು ಎಂದೇ ಹತ್ತೂರು ಜಾತ್ರೆಗಳಿಗೆ ಮೀರಿದ ಜಾತ್ರೆ ಎನ್ನುವ ಒಂದು ನಾಣ್ಣುಡಿ ಸಹ ಇದೆ ಶ್ರೀ ಜಗದ್ಗುರು ಶ್ರೀ ಶಿವರಾತ್ರೀಶ್ವರ ಶಿವಗಳರ ಜ್ಞಾಪಕಾರ್ಥವಾಗಿ ಸಹಸ್ರಾರು ವರ್ಷಗಳ ಇತಿಹಾಸವುಳ್ಳ ಈ ಮಠ ಈ ಜಾತೆಯ ಈ ಜಾತ್ರೆಯನ್ನು ನೂರಾರು ವರ್ಷಗಳಿಂದ ನಡೆಸ್ಕೊಂಡು ಇದೆ ಡಾಕ್ಟರ್ ಶಿವರಾತ್ರಿ ರಾಜೇಂದ್ರ ಮಹಾಸ್ವಾಮಿಗಳವರು ಸ್ಥಾಪಿಸಿದ ಜೆ ಎಸ್ ಎಸ್ ಮಹಾವಿದ್ಯಾಪೀಠದ ಮುಖಾಂತರ ದೇಶ ವಿದೇಶಗಳಲ್ಲಿ ಅನೇಕ ವಿದ್ಯಾಸಂಸ್ಥೆಗಳು ಧಾರ್ಮಿಕ ಕಾರ್ಯಗಳು ಸಾಮಾಜಿಕ ಕಾರ್ಯಗಳು ಹಾಗೂ ಇನ್ನಿತರ ಕಾರ್ಯಗಳ ಮೂಲಕ ಜನಜಾಗೃತಿಯನ್ನು ಸೃಷ್ಟಿ ಮಾಡಿ ಸರ್ವರ ಅಭಿವೃದ್ಧಿಗಾಗಿ ಮೊದಲಿನಿಂದಲೂ ಶ್ರಮಿಸುತ್ತಾ ಬಂದಿರುವ ಈ ಮಠ ಇಂದೂ ಸಹ ಎಲ್ಲರ ಸಮಾಜದ ಎಲ್ಲರ ಏಳಿಗಾಗಿ ದುಡಿಯುತ್ತಾ ಇದೆ ಶ್ರೀಮಠದ ಜಾತ್ರಾ ಮಹೋತ್ಸವದ ಅಂಗವಾಗಿ ಈ ವರ್ಷ ಜನವರಿ ಇಪ್ಪತ್ತಾರರಿಂದ ಮೂವತ್ತ ಒಂದರವರೆಗೆ ಜಾತ್ರಾ ಮಹೋತ್ಸವ ನಡೀತಾ ಇದೆ ಇಪ್ಪತ್ತಾರರಂದು ಹಾಲರೆ ಉತ್ಸವ ಇಪ್ಪತ್ತೇಳರಂದು ಸಾಮೂಹಿಕ ವಿವಾಹ ಇಪ್ಪತ್ತೆಂಟರಂದು ಮುಖ್ಯವಾದಂಥ ರಥೋತ್ಸವ ಇಪ್ಪತ್ತಾರು ಮಹದೇಶ್ವರ ಉತ್ಸವ ಹೀಗೆ ಮೂವತ್ತೊಂದನೇ ತಾರೀಕಿನವರೆಗೂ ಅನೇಕ ಧಾರ್ಮಿಕ ಕಾರ್ಯಗಳ ಜೊತೆಗೆ ಹತ್ತಾರು ಕಾರ್ಯಕ್ರಮಗಳನ್ನು ನಾವು ಇಲ್ಲಿ ಹಂಬ್ಕೊಂಡಿದ್ದೀವಿ ಧಾರ್ಮಿಕ ಕಾರ್ಯಕ್ರಮಗಳ ಜನ ಜೊತೆ ಜೊತೆಗೆ ಜನಜಾಗೃತಿಗಾಗಿ ವಸ್ತು ಪ್ರದರ್ಶನ ವಸ್ತು ಪ್ರದರ್ಶನದಲ್ಲಿ ಅನೇಕ ಕಾರ್ಯಕ್ರಮಗಳನ್ನ ನಾವು ನೋಡಿದ್ದೀವಿ ತಾವು ಹೋಗೆಲ್ಲ ನೋಡಿ ನೋಡಿಬಂದಿದ್ದೀವಿ ಮುಖ್ಯವಾಗಿ ಅಲ್ಲಿ ಕೃಷಿಗೆ ಸಂಬಂಧಪಟ್ಟಂಥ ಲೈವ್ ಎಕ್ಸಿಬಿಷನನ್ನು ಮಾಡಿದ್ದೀವಿ ಅಲ್ಲಿ ಹೀಗೆ ಸರ್ಕಾರದ ಮಳಿಗೆಗಳು ಸರ್ಕಾರದ ಕಾರ್ಯಕ್ರಮಗಳನ್ನು ನೇರವಾಗಿ ಜನತೆಗೆ ತಲುಪಿಸುವಂತಹ ಮಳೆಗಳು ಮಹಿಳಾ ಸ್ವಸಹಾಯ ಸಂಘದ ಉತ್ಪತ್ತಿ ಮಾಡಿದಂಥ ಇದಕ್ಕೆ ಮಳಿಗೆಗಳು ಕೈಗಾರಿಕೋದ್ಯಗಳು ಮತ್ತು ರೈತರಿಗೆ ಅನುಕೂಲವಾಗಂತಹ ಉಪಕರಣಗಳ ಮಾರಾಟ ಹೀಗೆ ಹತ್ತು ಹಲವಾರು ವಿವಿಧ ಕಾರ್ಯಕ್ರಮಗಳನ್ನು ನಾವು ಅಲ್ಲಿ ಹಮ್ಮಿಕೊಂಡಿದ್ದೀವಿ ಈಗ ನಮ್ಮ ಸಂಸ್ಥೆಯ ಎಲ್ಲ ಜೆ ಎಸ್ ಎಸ್ ಸಂಸ್ಥೆ ಎಲ್ಲ ಮಕ್ಕಳಿಗೆ ಅನುಕೂಲವಾಗಲೆಂದು ಸಾಂಸ್ಕೃತಿಕ ಮೇಳವನ್ನು ಏರ್ಪಡಿಸಿದ್ದೀವಿ ಸುಮಾರು ಮೂರುವರೆಯಿಂದ ನಾಲ್ಕು ಸಾವಿರ ಮಕ್ಕಳು ಆರು ದಿನ ಇಲ್ಲಿ ಸ್ಪರ್ಧೆಯಲ್ಲಿ ಭಾಗವಹಿಸಿ ತಮ್ಮ ಪ್ರತಿಭೆಯನ್ನು ತೋರಿ ಹೋಗ್ತಾ ಇದ್ದಾರೆ ಅದರಲ್ಲಿ ಭರತನಾಟ್ಯ ಇರ್ಬೋದು ನಮ್ಮ ಶಾಸ್ತ್ರೀಯ ಸಂಗೀತ ಇರ್ಬೋದು ಜನಪದ ಕಾರ್ಯಕ್ರಮ ಇರ್ಬೋದು ಹೀಗೆ ಹಲವು ಹಲವಾರು ಕಾರ್ಯಕ್ರಮಗಳಿರ್ತವೆ ಹಾಗೂ ಗ್ರಾಮೀಣ ಪ್ರದೇಶದ ನಾಟಕ ಕಾರ್ಯಕ್ರಮಗಳಿಗೆ ಪ್ರತಿದಿನ ಸುಮಾರು ನಾಲ್ಕು ನಾಟಕಗಳು ನಾಲ್ಕು ರಂಗಮಂಟಪದಲ್ಲಿ ನಡೀತವೆ ಸುಮಾರು ಇಪ್ಪತ್ನಾಲ್ಕು ನಾಟಕಗಳಿಗೆ ಅವಕಾಶ ಮಾಡಿಕೊಟ್ಟಿದ್ದೀವಿ ಮತ್ತು ಮತ್ತೊಂದು ನಮ್ಮ ಗ್ರಾಮೀಣ ಕ್ರೀಡೆಯಾದಂಥ ಕುಸ್ತಿ ಇದು ಗೊತ್ತು ಬಹಳ ಪ್ರಸಿದ್ಧವಾದದ್ದು ಇದು ಮೂವತ್ತನೇ ತಾರೀಕು ಇಲ್ಲಿ ಕುಸ್ತಿ ಕಾರ್ಯಕ್ರಮ ಇದೆ ಅದರದ ವಿವರಗಳನ್ನು ತಮ್ಮ ಫೋಲ್ಡ್ರಿಗೆಲ್ಲ ಕೊಟ್ಟಿದ್ದೀವಿ ಹಾಗೆಯೇ ನಮ್ಮ ಜಾತ್ರಾ ಸಂದರ್ಭದಲ್ಲಿ ಪ್ರತಿದಿನ ಬೆಳಗ್ಗೆ ಮತ್ತು ಸಾಯಂಕಾಲ ಗದ್ದೆಯ ಆವರಣದಲ್ಲಿ ಕಾರ್ಯಕ್ರಮಗಳು ನಡೀತಾ ಇರ್ತವೆ ಈ ಎಲ್ಲ ಕಾರ್ಯಕ್ರಮಗಳು ಮತ್ತು ಏನಿಲ್ಲಿ ಬೇರೆ ಬೇರೆ ಕಾರ್ಯ ಎಲ್ಲರ ಸಹಕಾರದಿಂದ ಸಾರ್ವಜನಿಕರ ಸಹಕಾರ ಸಂಘ ಸಂಸ್ಥೆಗಳ ಸಹಕಾರ ಸರ್ಕಾರ ಜನಪ್ರತಿನಿಧಿಗಳು ಶಾಸಕರು ಹೀಗೆ ಮಂತ್ರಿ ಮಹೋದಯರು ಎಲ್ಲರ ಸಹಕಾರದಿಂದ ಈ ಕಾರ್ಯಕ್ರಮ ನಡೀತಾ ಇದೆ ಇನ್ವೈಟೇಷನಲ್ಲಿ ತುಂಬ ಡೀಟೇಲ್ ಆಗಿ ಇಲ್ಲಿ ಬರುವಂತಹ ಸ್ವಾಮೀಜಿಗಳ ವಿವರಗಳು ಮಂತ್ರಿಗಳು ಬೇರೆ ಬೇರೆ ಸಾಹಿತಿಗಳು ಎಲ್ಲ ವಿವರಗಳನ್ನ ತಮಗೆ ಈಗಾಗಲೇ ಒದಗಿಸಿದ್ದೀವಿ ಈ ಎಲ್ಲ ಕಾರ್ಯಕ್ರಮಗಳು ನಮ್ಮ ಜಗದ್ಗುರುಗಳಾದಂಥ ಶ್ರೀ ಶ್ರೀ ಶಿವರಾತ್ರಿ ದೇಶಕೇಂದ್ರ ಮಹಾಸ್ವಾಮಿಗಳವರ ದಿವ್ಯ ಆಶೀರ್ವಾದದಿಂದ ಆರು ದಿನಗಳು ನಡೆಯುತ್ತವೆ ಹೀಗೆ ಮತ್ತೊಂದು ಪ್ರಮುಖವಾದಂಥ ಅಂಶ ನಮ್ಮಲ್ಲಿ ನಡೆಯುವಂಥ ತೆಪ್ಪೋತ್ಸವ ಇದು ಬಹಳ ಆಕರ್ಷಣೀಯವಾಗಿ ನಡೆಯುವಂಥದ್ದು ಬಾಣ ಬಿರುಸುಗಳ ಒಂದು ಆಕರ್ಷಣೆ ತುಂಬ ಇರ್ತದೆ ಹೀಗೆ ಮತ್ತೆ ನಮ್ಮದು ಸಾಮೂಹಿಕ ವಿವಾಹ ಸುಮಾರು ಇಲ್ಲಿವರೆಗೆ ಮೂರು ಸಾವಿರದ ಏಳ್ನೂರು ಜೋಡಿಗಳು ಇಲ್ಲಿ ಜೊತೆಯಾಗಿ ಸುಖ ಸಂಸಾರವನ್ನು ಮಾಡ್ತಾ ಇರೋದನ್ನು ನಾವು ನೋಡ್ತಾ ಇದ್ದೀವಿ ಹಾಗೆ ಈ ವರ್ಷ ಸುಮಾರು ನೂರೈವತ್ತೈದು ಜೊತೆಗಳಿಗಾಗಲೇ ಇಲ್ಲಿ ಬಂದಿದ್ದಾರೆ ಅವ್ರಿಗೆಲ್ಲ ಸರಳ ವಿವಾಹದಲ್ಲಿ ತುಂಬ ಅರ್ಥಪೂರ್ಣವಾಗಿ ವಿವಾಹ ಮಹೋತ್ಸವವನ್ನು ನಾವು ಮಾಡಿಕೊಡ್ತಾ ಇರೋದನ್ನು ತಾವೆಲ್ಲ ನೋಡ್ತೀರಿ ಇಲ್ಲಿ ಸಾಮೂಹಿಕ ವಿವಾಹದಲ್ಲಿ ಯಾವುದೇ ಜಾತಿ ಭೇದವಿಲ್ಲದೆ ಎಲ್ಲರೂ ಬಂದು ಇಲ್ಲಿ ಭಾಗವಹಿಸಿ ಸತಿಪಥೆಗಳಾಗಿ ಹೋಗುವುದನ್ನು ತಾವು ನೋಡ್ತಾ ಇದ್ರೆ ಜೊತೆಗೆ ಇಲ್ಲಿ ಸರ್ಕಾರದ ವತಿಯಿಂದ ಬರಬಹುದಾದಂತಹ ಎಲ್ಲ ಪ್ರಯೋಜನಗಳನ್ನು ಅವ್ರಿಗೆ ಸಿಗಲಿ ಅನ್ನೋ ದೃಷ್ಟಿಯಿಂದ ಸಬ್ ರಿಜಿಸ್ಟರ್ ಆಫೀಸಲ್ಲಿ ಅವರಿಗೆ ರಿಜಿಸ್ಟರ್ ಮಾಡಿಕೊಡುವಂಥ ವ್ಯವಸ್ಥೆಯನ್ನು ಸಹ ಮಾಡಿದ್ದೀವಿ ಮತ್ತೊಂದು ಆಕರ್ಷಣೆಯಾದದ್ದು ಭಜನಾ ಮೇಳ ಈಗಾಗಲೇ ಸುಮಾರು ಏಳ್ನೂರು ತಂಡಗಳು ಕರ್ನಾಟಕದ ವಿವಿಧ ಸ್ಥಳಗಳಿಂದ ಹಾಗೂ ಮಹಾರಾಷ್ಟ್ರ ಕೇರಳ ತಮಿಳುನಾಡು ಈ ಭಾಗಗಳಿಂದ ನಾನು ನಮಗೆ ಬಂದಿವೆ ಇನ್ನೂ ಸುಮಾರು ಒಂದು ನೂರು ತಂಡಗಳು ಭಾಗವಹಿಸುವಂಥ ನಿರೀಕ್ಷೆ ಇದೆ ಇಲ್ಲಿ ಮಹಿಳೆಯರು ಪುರುಷರು ಹಾಗೂ ಮಕ್ಕಳ ಒಂದು ವಿಭಾಗದಿಂದ ಸುಮಾರು ಸಾವಿರಾರು ಜನ ಈ ತಂಡದಲ್ಲಿ ಭಾಗವಹಿಸ್ತಾ ಇದ್ದಾರೆ ಇದ್ರೆಲ್ಲರ ಜೊತೆಗೆ ನಮ್ಮ ಮಹಾದಾಸ ಒಂದು ನೋಡಿ ನೋಡಿಬಂದರೆ ದೊಡ್ಡ ಆವರಣ ದೊಡ್ಡ ಕಾರ್ಯಕ್ರಮ ನಮ್ಮ ಜೊತೆಯಲ್ಲಿ ಅದು ಒಂದು ಮುಖ್ಯ ಆಕರ್ಷಣೆ ಸುಮಾರು ಆರು ದಿನಗಳ ಕಾಲ ಜೊತೆಗೆ ಹಿಂದೆ ಒಂದಿನ ಸೇರಿಸಿದ್ರೆ ಇಪ್ಪತ್ತೈದನೇ ತಾರೀಕಿಂದ ಇಲ್ಲಿ ಮಹಾದೋತ್ಸವ ಬಂದ ಎಲ್ಲ ಭಕ್ತರಿಗೆ ಮೂರು ವೇಳೆ ಬೆಳಿಗ್ಗೆ ಮಧ್ಯಾಹ್ನ ರಾತ್ರಿ ಇಲ್ಲಿ ಪ್ರಸಾದದ ವ್ಯವಸ್ಥೆ ಇರ್ತದೆ ಇದಕ್ಕೆ ಟೈಮಿಂಗ್ಸ್ ಇಲ್ಲ ಬೆಳಿಗ್ಗೆ ಶುರುವಾದರೆ ನಾವು ಕೆಲವು ದಿನ ಕ್ಲೋಸ್ ಮಾಡೋದೇ ರಾತ್ರಿ ಎತ್ತುವರೆ ಒಂದು ಗಂಟೆ ಆಗ್ತದೆ ಬಂದಂಥ ಎಲ್ಲ ಭಕ್ತಾದಿಗಳಿಗೆ ಪ್ರಸಾದದ ವಿನಿಯೋಗ ನಡೀತಾ ಇರುತ್ತೆ ಹಾಗೆ ಈ ಪ್ರಸಾದ ಮಹಾದಾಸದ ಎದುರುಗಡೆ ಕುಟೀರ ಇದ್ದೀವಿ ನಮ್ಮಲ್ಲಿ ಉಳಿಗಳು ಇಲ್ಲಿ ವಾಸ್ತವ್ಯ ಮಾಡಲು ಬರುವಂಥ ಎಲ್ಲ ಭಕ್ತಾದಿಗಳಿಗೆ ಇಲ್ಲಿ ನಾವು ಅವಕಾಶ ಇದ್ದೀವಿ ಇದು ನಮ್ಮ ಶಾಲಾ ಕಟ್ಟಡ ಆಗ್ಬೋದು ಸ್ಕೂಲ್ ಕಟ್ಟಡ ಆಗ್ಬೋದು ಇಲ್ಲಿ ಟೆಂಪ್ರವರಿ ತಾತ್ಕಾಲಿಕ ಕುಟೀರಿಗಳನ್ನ ಹಾಕಿಸ್ತಾ ಇದ್ದೀವಿ ಅವ್ರಿಗೂ ಎಲ್ಲ ರೀತಿಯ ಸ್ನಾನದ ಮನೆ ಶೌಚಾಲಯ ಎಲ್ಲ ವ್ಯವಸ್ಥೆಯನ್ನು ನಾವೆಲ್ಲರಿಗೂ ಇದ್ದೀವಿ ಇಷ್ಟೆಲ್ಲ ಕಾರ್ಯಕ್ರಮಗಳನ್ನ ತಾವಿಲ್ಲಿ ಬಂದು ನೋಡಿ ಜಾತ್ರೆಯಲ್ಲಿ ತಾವು ಇದನ್ನೆಲ್ಲ ರೆಕಾರ್ಡ್ ಮಾಡಿ ಪ್ರತಿದಿನ ನಮ್ಮ ನಾಗರಿಕರಿಗೆ ನಮ್ಮ ಸುತ್ತಮುತ್ತಲ ಎಲ್ಲ ನಾಗರಿಕರಿಗೆ ತಲುಪುವಂತೆ ಮಾಡಬೇಕು ಅಂತ ತಮ್ಮಲ್ಲಿ ಕೇಳ್ಕೊಳ್ತೀನಿ ವಸ್ತು ಪ್ರದರ್ಶನದಲ್ಲಿ ವಿಜ್ಞಾನ ಮೇಳ ಅಂತ ಒಂದಿರುತ್ತೆ ಅದು ಬಹಳ ವಿಜ್ಞಾನ ಮೇಳ ಮತ್ತು ಶೈಕ್ಷಣಿಕವಾಗಿ ಎಲ್ಲ ಇರ್ತದೆ ಅದನ್ನು ಬಹಳಷ್ಟು ಜನ ಮಕ್ಕಳು ಬಂದು ಅದ್ರ ಬಗ್ಗೆ ತಿಳ್ಕೊಳ್ತಾರೆ ಮತ್ತು ನಮ್ಮ ವಸ್ತು ಪ್ರದರ್ಶನದಲ್ಲಿ ಈ ಸಲ ಈ ಬಾರಿ ವಿಶೇಷವಾಗಿ ಕೃತಕ ಬುದ್ಧಿಮತ್ತೆ ಅಂತೇಳಿ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಬಗ್ಗೆ ಕುರಿತಿ ಮಾತಿ ಮಾಹಿತಿ ನೀಡಲಿಕ್ಕಾಗ್ಲೇ ನಮ್ಮ ಬೆಂಗಳೂರು ಇಂಜಿನಿಯರಿಂಗ್ ಕಾಲೇಜ್ನವರು ಒಂದು ಮಳಿಗೆ ಸ್ಥಾಪನೆ ಮಾಡಿದ್ದಾರೆ ಅದರದ್ದು ಭಾಳಷ್ಟು ಜನರಿಗೆ ಇದಕ್ಕೆ ಇದರದ್ದು ಅನುಕೂಲ ಆಗ್ತದೆ ಅಂತ ನಾನು ತಿಳ್ಕೊಂಡಿದ್ದೀನಿ ಮತ್ತು ಹಾಗೂ ದನಗಳ ಜಾತ್ರೆ ಇದು ಸುಮಾರು ವರ್ಷಗಳಿಂದ ನಡೆದು ಬಂದಿರುವಂಥ ಜಾತ್ರೆ ಪ್ರತಿ ವರ್ಷ ನಡೀತಾ ಇದೆ ಅದರಲ್ಲಿ ಬೇರೆ ಬೇರೆ ಜಾತಿಯ ಪಶುಗಳಿಗೆ ಈ ವರ್ಷ ವಿಶೇಷವಾಗಿ ಉಳಿಮೆ ಮಾಡುವಂತಹ ಹಸುಗಳಿಗೂ ಸಹ ಮೂರು ವಿಭಾಗದಲ್ಲಿ ಅಲ್ಲಿ ಪ್ರಶಸ್ತಿನ ಕೊಡಲಿಕ್ಕೆ ನಮ್ಮ ಭಕ್ತಾದಿಗಳ ಮೇರೆಗೆ ಅದನ್ನು ನಾವು ಪ್ರಯತ್ನ ಪಡ್ತಾ ಇದ್ದೀವಿ